ಆಚಾರ್ಯ ಜಪ್ಪಡು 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 ಜಪ್ಪಡು.
NTR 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 NTR.
ಇನ್ನೊಂದು.
ಸರಿ ಸರಿ ಸರಿ. ಇದರಿಂದ
Pradeep. Ready shot. Rishab sir, Rishab sir. Madam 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 ಒಂಚೂರು. Achar Achar.
ಕೆಳಗಡೆ ಬನ್ನಿ, ಕೆಳಗಡೆ ಬನ್ನಿ ಅಲ್ಲಿ.
ಸ್ವಲ್ಪ ದೇವರು ಕಾಣಬೇಕು, ಹಾಗೆ ನಿಲ್ಬೇಕು ಸ್ವಲ್ಪ ಈಚೆಗೆ. ಇಲ್ಲಿ ಹೋಗಿ.
ನೀವೇ.
ಹೇಳಿ, ಅವ್ರ ಜೊತೆ ಬಂದದ್ದು ನೀವು ಅವಾರ್ಡ್ ಫಂಕ್ಷನ್ ಮಾತಾಡಿದ್ದು ಕೇಳಿದ್ವಿ ಅವ್ರ ಜೊತೆ.
ಹಾಂ, ಸೊ ಯಾವತ್ತೂ ಒಂದು ಅಣ್ಣ ತಮ್ಮಂದ್ರದ್ದು ಒಂದು ಕನೆಕ್ಷನ್ ಥರ ಫೀಲ್ ಆಗೋದು. ಅವರು ನಮ್ಮ ಊರವ್ರು ಅನ್ನೋ ಒಂದು ಫೀಲಿಂಗ್. ಯಾವತ್ತು ಅವರು ಆಂಧ್ರದವ್ರು ಅನ್ನೋ ಫೀಲೇ ಇರಲಿಲ್ಲ ನನಗೆ. ಸೊ ಭಾಳ ಟೈಮ್ ಆದಮೇಲೆ ಮೀಟ್ ಮಾಡುವಂಥ ಒಂದು ಅವಕಾಶ ಸಿಕ್ತು. ರೀಸೆಂಟ್ಲಿ ನನಗೆ ಹಿಂಗೆ ಬರಬೇಕು ಅಂತ ಹೇಳಿದ್ರು ಅವರು. ಸೊ ಭಾಳ ಖುಷಿ ಆಯಿತು. ನಾನು ಈ ಕಡೆನೇ ಇದ್ದೆ. ನನಗೂ ಮೊನ್ನೆ ಬರಬೇಕಾಗಿತ್ತು, ನಾನು ಅಷ್ಟಮಿಗೆ ಬರೋಕ್ಕಾಗಲಿಲ್ಲ. ಸೊ ಒಟ್ಟಿಗೆ ಒಂದು ದೇವರ ದರ್ಶನ ಒಂದು ಮಾಡೋಂಥ ಒಂದು ಅವಕಾಶ. ಇವ್ರ ಜೊತೆಗೆ ನಾನು ಇಲ್ಲಿ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಸೊ ತುಂಬ ಖುಷಿ ಆಯಿತು. ಪ್ರಸಾದ ಎಲ್ಲ ಊಟ ಮಾಡ್ಕೊಂಡು ಹೊರಟ್ವಿ ಇವಾಗ.
ಏನೆಲ್ಲ ತೋರಿಸ್ತೀರಿ ಅವರಿಗೆ? ನಿಮ್ಮೂರಿಗೆ ಕರ್ಕೊಂಡ್ ಬಂದಿದ್ದೀರಿ.
ನೋಡೋಣ, ಅದೆಲ್ಲ ಲಿಸ್ಟ್ ಹೇಳಬಾರ್ದು, ಗುಟ್ಟಾಗಿರಲಿ ಅಂತ.
ಫಿಲ್ಮ್ ಎಲ್ಲಿವರೆಗೆ ಬಂತು ಸರ್?
ನಡೀತಾ ಇದೆ, ನಡೀತಾ ಇದೆ. Thank you.
ಒಂದ್ಸಲ ನಾನು ಉಡುಪಿ ಕೃಷ್ಣನ್ ಟೆಂಪಲ್ ನೋಡಬೇಕು ಅಂತ, ಅದು ಇವತ್ತು ಈ ವಿಶೇಷ ದಿನ ದಿವಸ ಆಗೋದು ನನಗೆ ತುಂಬ ಭಾಳ ಖುಷಿಯಾಗಿದೆ. ಇದೆಲ್ಲ ಕೃಷ್ಣನ್ ಸ್ಕ್ರೀನ್ ಪ್ಲೇ ಅಂತೀನಿ ನಾನು. ಅದು ಬೇರೆ ನಾನು ತುಂಬ ನಾನು ಇಷ್ಟಪಟ್ಟ ಫ್ರೆಂಡು, ನನಗೆ ದೇವ್ರು ಕೊಟ್ಟಿದ್ದ ಫ್ರೆಂಡು ನಮ್ಮ ರಿಷಬ್ ಅವ್ರ ಜೊತೆಯಲ್ಲಿ ಬರೋದು, ನಮ್ಮ ಪ್ರಶಾಂತ್ ನೀಲ್ ನಮ್ಮ ಡೈರೆಕ್ಟರ್ ಜೊತೆಯಲ್ಲಿ ಬರೋದು ಇನ್ನೂ ಭಾಳ ಖುಷಿಯಾಗಿದೆ. ಇಲ್ಲಿ ಎಲ್ಲ ಅರೇಂಜ್ ಮಾಡಿದ್ದಕ್ಕೆ ಎಲ್ಲರಿಗೆ ನಾನು ನನ್ನ thanks ಹೇಳ್ತಾ ಇದ್ದೀನಿ.
ಅಮ್ಮ ಕುಂದಾಪುರವರು ಅಂತೇಳಿ ನಾವು ಬಹಳ ಕೇಳ್ತೇವೆ, ಹೇಳಿ ಸರ್ ಏನಾದ್ರು ಸ್ವಲ್ಪ.
ಹೌದು, ನಮ್ಮಮ್ಮ ಇನ್ the ರೀಜನೇ, ಈ ರೀಜನ್ಗೆ ಕುಂದಾಪುರ
ಹಾಂ, ಸಣ್ಣದಿರುವಾಗ ಹೋಗಿದ್ರ ಆಚೆ? ಸಣ್ಣದಿರುವಾಗಲೇ ಆಚೆ ಹೋಗಿದ್ರಾ, ಇಲ್ಲೇ ಹುಟ್ಟಿ ಬೆಳೆದ್ರ?
ಇಲ್ಲ ಹುಟ್ಟಿದೆ ಅಲ್ಲಿ, ಬಟ್ ಅವ್ರ ಆನ್ಸೆಸ್ಟರ್ಸ್ ಎಲ್ಲರೂ ಕುಂದಾಪುರದವರು.
ಇಲ್ಲ. ಓಕೆ.
ಏನ್ ಅನಿಸ್ತು ಸರ್ ಮಠಕ್ಕೆ ಬಂದು?
ಮಠ ಮುಖ್ಯ ಪ್ರಾಣದೇವರು.
ಏನ್ ದೇವ್ರ ಹತ್ರ ಬೇಡ್ಕೊಂಡ್ರಿ?
ಮನಃಶಾಂತಿವಾಗಿದೆ.
ಏನ್ ಬೇಡ್ಕೊಂಡ್ರಿ?
ಸರ್ವೇ ಜನ ಸುಖಿನೋ ಭವಂತು, ಅದೇ ಬೇಡ್ಕೊಂಡಿದ್ದು ನಾನು.
ಉಡುಪಿ ಊಟ ಹೇಗೆ ಅನಿಸ್ತು ಸರ್? ಎಲ್ಲ ಉಡುಪಿ ಊಟ, ಉಡುಪಿ ಹೋಟೆಲ್ ಎಲ್ಲ ಕಡೆ ನೋಡಿರ್ತೀರಿ, ಉಡುಪಿಲಿ ಬಂದು ಊಟ ಮಾಡಿದ್ರಿ, ಹೇಗೆ ಅನಿಸ್ತು ಉಡುಪಿ ಊಟ?
ಇಲ್ಲ, ನನ್ನ ಮನೇಲಿ ಊಟ ಮಾಡೋದೇ ಉಡುಪಿ ಊಟ. ಸೊ ಈ ಥರ ಊಟನೇ ನಾನು ಊಟ ಮಾಡೋದು ಮನೇಲಿ.
ರಿಷಬ್ ನೆಕ್ಸ್ಟ್ ಫಿಲ್ಮ್ ಬಗ್ಗೆ ಏನು ಎಕ್ಸ್ಪೆಕ್ಟೇಷನ್ ನಿಮ್ದು? ನಮ್ದೆಲ್ಲ ತುಂಬಾ ಕ್ಯೂರಿಯಾಸಿಟಿ.
ರಿಷಬ್ ಅವ್ರದ್ದು ನೆಕ್ಸ್ಟ್ ಫಿಲ್ಮ್ ಏನು ನಿಮಗೆಲ್ಲ ಗೊತ್ತಲ್ಲ ಏನಾಗ್ತಿದ್ವು ಅದು. ಆ್ಯಂಡ್ ಮೇನ್ಲಿ ಅವ್ರಿಗೆ ನ್ಯಾಷನಲ್ ಅವಾರ್ಡ್ ಬಂದಿದೆ, ಅದು ಭಾಳ ಖುಷಿಯಾಗಿದೆ ನನಗೆ. Very worthy award to a worthy actor.
Next sir ಏನು ಕಾರ್ಯಕ್ರಮ ಇದೆ? ಟೆಂಪಲ್ ಬೇರೆ ಎಲ್ಲರೂ ಹೋಗ್ತಾ ಇದ್ದೀರಾ ಉಡುಪಿಯಲ್ಲಿ?
ಅದು ಲಿಸ್ಟ್ ಹೇಳೋಕೆ.
ಅದ್ರಲ್ಲಿ ಹೇಳೋಕ್ಕಾಗಲ್ಲ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.